ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಮ್, ಇವತ್ತು ನಾನು ಆ, ಪನ್ನೀರ್ ಘೀ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಪ್ಲೇನ್ ಘೀ ರೈಸ್ ಮಾಡೋದಕ್ಕೂ ಪನ್ನೀರ್ ಘೀ ರೈಸ್ ಮಾಡೋದಕ್ಕೂ ಏನು ಅಂತ ಏನು ಡಿಫ್ರೆನ್ಸ್ ಅಂತ ಏನಿಲ್ಲ, ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಮಾಮೂಲಿ ಘೀ ರೈಸ್ಗೆ ಏನು ಮಾಡ್ತೀವಿ ನಾವು, ಜನ್ರಲಾಗಿ ಏನು ಆ್ಯಡ್ ಮಾಡ್ತೀವೋ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ನಾನು, ಅಂದರೆ ಸ್ವಲ್ಪ ಮಸಾಲ ಎಲ್ಲ ಎಕ್ಸ್ಟ್ರಾ ಆ್ಯಡ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಈಸಿಯಾಗಿ ಮಾಡುವಂಥ ರೆಸಿಪಿ. ಸೊ ಒಂದು ಸಲ ಇದನ್ನು ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮೊದಲನೇದಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ಒಂದು ಒಂದು ಚಿಕ್ಕ ಕಡಾಯಿ ಥರ ಇಟ್ಟಿದ್ದೀನಿ. ಸೊ ಈಗ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು. ಇದು only for the purpose of ಪನ್ನೀರ್ನ fry ಮಾಡ್ಕೊಳ್ಳೋ ಪರ್ಪಸ್ಗಷ್ಟೇ ಈ ಆಯಿಲ್ನ ಹಾಕಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಪನ್ನೀರ್ ಕ್ಯೂಬ್ಸ್ ಆಗಿ ನಾನು ಕಟ್ ಮಾಡಿದ್ದೀನಿ. ಸೊ ಅದನ್ನು ನಾನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಫ್ರೈ ಆದ ತಕ್ಷಣ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಈಗ ಇದು ಪನ್ನೀರ್ ಕ್ಯೂಬ್ಸ್ನ ಒಂದೊಂದೇ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಪನ್ನೀರು ವೆಟ್ಟಿರುತ್ತೆ, ಒಂದೊಂದು ಸಲ ನಾವು ಇದನ್ನು ಫ್ರೈ ಮಾಡ್ಬೇಕಾದ್ರೆ ಸಡನ್ನಾಗಿ ಹಾರೋ ಚಾನ್ಸಸ್ ಇರುತ್ತೆ. ಹಾಕಿದ ತಕ್ಷಣ ಒಂದು ಸಲ ಈ ಥರ ಸ್ಪೂನಲ್ಲಿ ಅದನ್ನು ಸ್ಪ್ರೆಡ್ ಮಾಡಬೇಕು ಪನ್ನೀರ್ನ, ಇಲ್ಲ ಅಂದರೆ ಪಾತ್ರೆಗೆ ಅಂಟ್ಕೊಂಡ್ಬಿಡುತ್ತೆ, ಕಡಾಯಿಗೆ ಫುಲ್ ಕಂಪ್ಲೀಟಾಗಿ ಅಂಟ್ಕೊಳ್ಳುತ್ತೆ ಈ ಥರ. ಸೊ ಅದಕ್ಕೆ ಒಂದು ಸ್ವಲ್ಪ ಮಧ್ಯದಲ್ಲಿ ಹಾಕಿದ ತಕ್ಷಣ ಈ ಥರ ಥರ ಸ್ಪ್ರೆಡ್ ಮಾಡ್ಕೊಬೇಕು. ಒಂದು ಎರಡು ನಿಮಿಷ ಈ ಥರ ಪನ್ನೀರ್ನ ಫ್ರೈ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಪನ್ನೀರ್ ಇದೆ ಪೀಸಸ್ಸು, ಒಂದೇ ಸಲ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾತ್ರ ನಾನೀಗ ಆ್ಯಡ್ ಮಾಡಿದ್ದೀನಿ. ಚಿಕ್ಕ ಕಡಾಯಿ ಆಗಿರೋದ್ರಿಂದ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಬೇಕಾದ್ರೆ ಡೈರೆಕ್ಟಾಗಿ ಕುಕ್ಕರ್ಗೆ ಆ್ಯಡ್ ಮಾಡಿನೂ ಮಾಡ್ಬೋದು. ಸೊ ಈ ಥರ ಸ್ವಲ್ಪ ಗೋಲ್ಡನ್ ಕಲರ್ಗೆ ಟರ್ನ್ ಆಗ್ತಿದ್ದಂಗೆ ಸಾಕು ಫ್ರೈ ಮಾಡೋದು. ಸೊ ನಾವು ಇದನ್ನು ಈಗ ರಿಮ್ ಒಂದೊಂದೇ ತೆಗೆದಿಟ್ಕೊಳ್ಳೋಣ.
ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ. ಸೊ ರಿಮೈನಿಂಗು ಒಂದೊಂದೇ ತೆಗಿತಾ ಇದ್ದೀನಿ. ಈಗ ರಿಮೈನಿಂಗ್ ಪನ್ನೀರ್ ಕ್ಯೂಬ್ಸ್ ಇತ್ತು ನನ್ನ ಹತ್ರ, ಸೊ ಅದನ್ನೆಲ್ಲ ಒಟ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಪನ್ನೀರ್ ಕ್ಯೂಬ್ಸ್ ಇತ್ತು. ಸೊ ಈಗ ಆಲ್ರೆಡಿ ಫ್ರೈ ಮಾಡಿರೋ ಪನ್ನೀರ್ ಕ್ಯೂಬ್ಸ್ನ ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದು ರಿಮೈನಿಂಗ್ ಪನ್ನೀರ್ ಕ್ಯೂಬ್ಸ್ನ ಈ ಥರ ಈಗ ಫ್ರೈ ಮಾಡ್ತಾಯಿದ್ದೀನಿ. ಮಧ್ಯ ಮಧ್ಯ ಈ ಥರ ಅದು ಹಾಕಿದ ತಕ್ಷಣ ಒಂದು ಸ್ವಲ್ಪ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಏನಿದೆ ಕಡಾಯಿಗೆ ಅಂಟ್ಕೊಂಬಿಡುತ್ತೆ. ಸ್ವಲ್ಪ ಈ ಥರ ಗೋಲ್ಡನ್ ಕಲರ್ ಈ ಥರ ಬರ್ತಿದ್ದಂಗೆ ತೆಗೆದುಬಿಟ್ರೆ ಆಯಿತು. ತುಂಬ ಏನು ಫ್ರೈ ಮಾಡೋಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಹೆಚ್ಚು ಫ್ರೈ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈ ಥರ ಕಲರ್ ಟರ್ನ್ ಆಗ್ತಿದ್ದಂಗೆ ತೆಗೆದುಬಿಡೋಣ, ಸಾಕು. ಇಷ್ಟು ಇಷ್ಟು ಕಲರ್ ಈ ಥರ ಬಂದರೆ ಸಾಕು. ಸೊ ಈಗ ಇದು ಆಫ್ ಮಾಡ್ಕೋತೀನಿ. ಸೊ ಇವಾಗ ಪನ್ನೀರ್ ಫ್ರೈ ಆಗಿದೆ. ನೆಕ್ಸ್ಟ್ ನಾವು ಪನ್ನೀರ್ ಘೀ ರೈಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಬ್ರೆಡ್ ಏನಿತ್ತು ಅದನ್ನು ಈ ಥರ ಸ್ಲೈಸಸ್ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡೋಣ ಅಂತ, because ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಥರ ಸ್ಮಾಲ್ ಸ್ಮಾಲ್ ಪೀಸಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಆ್ಯಡ್ ಮಾಡಿ ಸೇಮ್ ಪನ್ನೀರ್ ಹೇಗೆ ಫ್ರೈ ಮಾಡಿದ್ನೋ ಈ ಥರ ಬ್ರೆ ಬ್ರೆಡ್ ಪೀಸಸ್ನು ಕೂಡ ಆ್ಯಡ್ ಮಾಡ್ತೀನಿ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೇನು ಪನ್ನೀರ್ ಥರ ಅಂಟ್ಕೊಳ್ಳಲ್ಲ, ಸೊ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅದು ಬ್ರೆಡ್ ಏನಿದೆ ಸಾಫ್ಟ್ ಇರುತ್ತೆ, ಸೊ ಅದೊಂಚೂರು ಹಾರ್ಡ್ ಆಗೋ ತನಕ ಒಂಚೂರು ಫ್ರೈ ಮಾಡ್ಕೊಳ್ಳಿ ಅಷ್ಟೇ, ಒಂದು ಎರಡು ನಿಮಿಷ.
ಆಗಿದೆ. ಸೊ ಇವಾಗ ಇದನ್ನು ರಿಮೂವ್ ಮಾಡ್ಕೊಳ್ಳೋಣ. ಸೇಮ್ ಅದೇ ಪನ್ನೀರ್ ಏನು ಇಟ್ಟಿದ್ನಲ್ಲ ಅದರಲ್ಲೇ ಇದನ್ನು ಕೂಡ ಆ್ಯಡ್ ಮಾಡಿ ಇಟ್ಕೋತೀನಿ. ಇನ್ನೊಂದು ಸ್ವಲ್ಪ ಬ್ರೆಡ್ ಪೀಸಸ್ ಇದ್ದಾವೆ, ಒಂದೇ ಸಲ ಹಾಕಿಲ್ಲ ನಾನು. ಯೂಶ್ವಲಿ ಟೊಮ್ಯಾಟೊ ಸೂಪಲ್ಲಿ ಈ ಥರ ಬ್ರೆಡ್ ಪೀಸಸ್ನ ಸ್ಲೈಸಸ್ನ ಕಟ್ ಮಾಡಿ ಹಾಕ್ತಾರೆ, ಅದು ನನಗಿಷ್ಟ. ಸೊ ಪರ್ಸ್ನಲಿ ಸೊ ನಾನು ಅದಕ್ಕೆ ಸೇಮ್ ವೇ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಇನ್ನು ರಿಮೈನಿಂಗ್ ಪೀಸಸ್ ಏನಿದೆ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ, ಆಮೇಲೆ ಒಂಚೂರು ಅದು ನಿಮ್ಗೆ ಇಲ್ಲಿ ಮುಟ್ ಸ್ಪೂನಲ್ಲಿ ನೀವು ಪ್ರೆಸ್ ಮಾಡಿದಾಗಲೇ ಗೊತ್ತಾಗತ್ತೆ ಸ್ವಲ್ಪ ಹಾರ್ಡ್ನೆಸ್ ಬಂದಿದೆ ಅಂತ. ಸೊ ಅಲ್ಲಿ ತನಕ ಒಂಚೂರು ಇದನ್ನು ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಪನ್ನೀರು ಮತ್ತು ಬ್ರೆಡ್ ಪೀಸಸ್ ಎರಡೂ ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬ್ರೆಡ್ ಪೀಸಸ್ ಆ್ಯಡ್ ಮಾಡೋ ಇಂಟೆನ್ಷನ್ ಇರಲಿಲ್ಲ. ಸೊ ಇತ್ತು ಬ್ರೆಡ್ಡು. ಸೊ ನನಗೆ ಈ ಥರ ಬ್ರೆಡ್ ಪೀಸಸ್ ಸು ಯೂಶ್ವಲಿ ಟೊಮೆಟೊ ಸೂಪಲ್ಲೆಲ್ಲ ಆ್ಯಡ್ ಮಾಡಿರೋದು ತಿನ್ನೋಕ್ಕಿಷ್ಟ. ಸೊ ಸೇಮ್ ವೇ ಒಂದು ಸಲ ಟ್ರೈ ಮಾಡೋಣ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊಳ್ಳೋಣ. ಒಂದು two to three table spoons ಅಷ್ಟು ಆಯಿಲ್ ಆ್ಯಡ್ ಮಾಡ್ಕೋತೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಆ್ಯಡ್ ಮಾಡ್ಕೋತೀನಿ, ಜಾಸ್ತಿ ಆ್ಯಡ್ ಮಾಡಲ್ಲ. ಎರಡೇ ಟೇಬಲ್ ಸ್ಪೂನ್ ಆಯಿಲ್ ಆ್ಯಡ್ ಮಾಡ್ತಾಯಿದ್ದೀನಿ. ಮಿಕ್ಕಿದ್ದನ್ನು ನಾನು ಘೀ ಆ್ಯಡ್ ಮಾಡ್ತೀನಿ. ಸೊ because ಇದು ಘೀ ರೈಸ್ ಆಗಿರೋದ್ರಿಂದ ಆಯಿಲ್ ಕಂಟೆಂಟ್ ಆಯಿಲ್ನ ಕಮ್ಮಿ ಮಾಡ್ತಾಯಿದ್ದೀನಿ, ಆಯಿಲ್ ಜಾಸ್ತಿ ಹಾಕ್ತಾಯಿಲ್ಲ. ಎರಡೇ ಎರಡು ಟೇಬಲ್ ಸ್ಪೂನ್ ಅಷ್ಟೇ ಆಯಿಲ್ ಹಾಕಿದ್ದೀನಿ, ಮಿಕ್ಕಿದ್ದನ್ನು ಘೀ ಆ್ಯಡ್ ಮಾಡ್ತೀನಿ. ಸೊ ಇವಾಗ ಘೀ ಆ್ಯಡ್ ಮಾಡ್ತೀನಿ. ಘೀ ಒಂದು ತ್ರೀ ಟು ಫೋರ್ ಸ್ಪೂನ್ಸ್ ಅಷ್ಟು ಟೀ ಸ್ಪೂನ್ಸ್ ಅಷ್ಟು ಘೀನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಸ್ಪೂನ್ಸ್ ಅಷ್ಟು ಘೀ ಆ್ಯಡ್ ಮಾಡ್ತೀನಿ.
ಎಣ್ಣೆ ಸ್ವಲ್ಪ ಫ್ರೈ ಆಗಿದೆ, ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮರಾಠಿ ಮೊ ಇದು ಪಲಾವ್ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಮರಾಠಿ ಮೊಗ್ಗು ಒಂದೆರಡು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಲವಂಗ ಆ್ಯಡ್ ಮಾಡ್ತಾಯಿದ್ದೀನಿ. ಥೂ ಥೂ ಥೂ. ಹಾಗೆಯೇ ಚಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಸ್ಟಾರ್ ಈ ಥರದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ನಕ್ಷತ್ ಇದು ಸ್ಟಾರ್ ಇದ್ರದ್ದು ಬರುತ್ತಲ್ಲ, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕಲ್ಲು ಕಲ್ಲು ಹೂವು ಅಂತ ಸಿಗತ್ತೆ ಅಂಗಡಿನಲ್ಲಿ ಇದು. ಸೊ ಕಲ್ಲು ಹೂವು ಅಂತಾರೆ ಯೂಶ್ವಲಿ. ಸೊ ಇದು ತುಂಬ ಚೆನ್ನಾಗಿ ಘಮ ಕೊಡುತ್ತೆ. ಸೊ ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಕಲ್ಲು ಹೂವು ತುಂಬ ಜನ ಬಳಸಲ್ಲ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದೆಲ್ಲನೂ ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆಗೆ ಒಂದು ಟೀ ಸ್ಪೂನಷ್ಟು ಸೋಂಪನ್ನು ಆ್ಯಡ್ ಮಾಡ್ತೀನಿ. ಸೊ ಇವಾಗ ಇದಕ್ಕೆ ನಾನು ಪಲಾವ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಆಮೇಲೆ ನಕ್ಷತ್ರ ಹೂವು ಅಥವಾ ಸ್ಟಾರ್ ಅಂತ ಏನು ಹೇಳ್ತೀವಿ ಅದು ಆ್ಯಡ್ ಮಾಡಿದ್ದೀನಿ, ಕಲ್ಲು ಹೂವು ಆ್ಯಡ್ ಮಾಡಿದ್ದೀನಿ, ಚಕ್ಕೆ ಲವಂಗ ಆ್ಯಡ್ ಮಾಡಿದ್ದೀನಿ, ಆಮೇಲೆ ಮರಾಠಿ ಮೊಗ್ಗು ಆ್ಯಡ್ ಮಾಡಿದ್ದೀನಿ. ಸೊ ಈಗ ಇದು ಸ್ವಲ್ಪ ಫ್ರೈ ಆಗ್ತಾ ಇದೆ, ಘಮನೂ ಬರ್ತಾ ಇದೆ. Because ಕಲ್ಲು ಹೂವು ಆ್ಯಡ್ ಮಾಡಿರೋದ್ರಿಂದನೇ ಅದು ನೀವು ಹಾಕಿ ಸ್ವಲ್ಪ ಒಂದು ಎರಡು ಸೆಕೆಂಡ್ಗೆ ಒಂದು ಅರೋಮಾ ಬರೋಕ್ಕೆ ಶುರು ಆಗುತ್ತೆ. ಈಗ ಇದಕ್ಕೆ ಸೋಂಪು ಒನ್ ಟೀ ಸ್ಪೂನಷ್ಟು ಆ್ಯಡ್ ಮಾಡ್ತೀನಿ. ಈಗ ಸೋಂಪು ಆ್ಯಡ್ ಮಾಡೋಣ ಒನ್ ಟೀ ಸ್ಪೂನಷ್ಟು. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡ್ತೀನಿ. ಸ್ಲೈಸ್ ಮಾಡಿರೋ ಒಂದೆರಡು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಈ ಥರ ಸ್ಲೈಸ್ ಮಾಡಿಟ್ಟಿರೋದು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ ಇದಕ್ಕೆ ಒಂದು ಒಂದು ದೊಡ್ಡ ಸೈಜ್ ಈರುಳ್ಳಿ ಹೆಚ್ಚಿಟ್ಟಿರೋದು ಅದನ್ನು ಆ್ಯಡ್ ಮಾಡ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಆನಿಯನ್ ಫ್ರೈ ಆಗ್ತಾ ಬಂದಿದೆ. ಈಗ ಇದಕ್ಕೆ ಒನ್ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಒನ್ ಇದು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋಣ. ಈಗ ಒಂದು ಸ್ವಲ್ಪ ಆ್ಯಡ್ ಮಾಡೋಣ, ಲಾಸ್ಟಲ್ಲಿ ಒಂದು ಸಲ ಆ್ಯಡ್ ಮಾಡೋಣ. ಮೇಥಿನೂ ಕೂಡ ಆ್ಯಡ್ ಮಾಡೋಣ. ಕಸೂರಿ ಮೇಥಿ ಆ್ಯಡ್ ಮಾಡ್ತಾಯಿದ್ದೀನಿ ಕೊತ್ತಂಬರಿ ಸೊಪ್ಪು ಜೊತೆಗೇನೆ. ಸೊ ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಕ್ಯಾರೆಟ್ ಆ್ಯಡ್ ಮಾಡೋಣ. ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ನ ಈ ಥರ ಉದ್ದುದ್ದ ಹೆಚ್ಚಿ ಕಟ್ ಮಾಡಿರೋದಿದೆ, ಸ್ಮಾಲ್ ಸ್ಲೈಸಸ್ ಮಾಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡೋಣ. ಈಗ ಇದಕ್ಕೆ ಬಟಾಣಿ ಆ್ಯಡ್ ಮಾಡೋಣ. ನೆನೆಸಿಟ್ಟಿರೋ ಬಟಾಣಿ ಇದೆ, ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಇಷ್ಟೇ, ಇನ್ನೇನು ನಾವು ಅಂದರೆ ತರಕಾರಿ ಬೇರೆ ಏನೂ ಹಾಕಲ್ಲ. ಕ್ಯಾರೆಟು ಬಟಾಣಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಗೀ ರೈಸ್ಗೆ ಯಾರೂ ತರಕಾರಿನೂ ಆ್ಯಡ್ ಮಾಡಲ್ಲ, ಯೂಶ್ವಲಿ ಪ್ಲೇನಾಗೇ ಇರೋದು. ಬಟಾಣಿ ಬಿಟ್ಟರೆ ಬೇರೆ ಏನೂ ಆ್ಯಡ್ ಮಾಡಲ್ಲ. ಬಟ್ ನಾನು ಇಲ್ಲೊಂದು ಎಕ್ಸ್ಟ್ರಾ ಅಂದರೆ ಕ್ಯಾರೆಟ್ ಒಂದು ಆ್ಯಡ್ ಮಾಡಿದ್ದೀನಿ ಅಷ್ಟೆ. ಈಗ ಇದಕ್ಕೆ ನಾನು ನಾರ್ಮಲ್ ಅಂದರೆ ಪ್ಲೇನ್ ಗೀ ರೈಸ್ಗೆ ಯೂಶ್ವಲಿ ಯಾವುದೇ ಮಸಾಲಾಸ್ ಆ್ಯಡ್ ಮಾಡಲ್ಲ. ಬಟ್ ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಆಮೇಲೆ ಒಂದು ಒನ್ ಟೀ ಸ್ಪೂನಷ್ಟು ಕೊತ್ತಂಬರಿ ಪೌಡ್ರು, ಜೊತೆಗೆ ಒಂದು ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಸ್ವಲ್ಪ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಯಾವುದೇ ಬೇರೆ ಏನು ಪ್ಲೇನ್ ಗೀ ರೈಸ್ಗೆ ಯಾರೂ ಏನೂ ಸ್ಪೈಸಸ್ ಆ್ಯಡ್ ಮಾಡಲ್ಲ. ಬಟ್ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಅಲ್ಲ ಒನ್ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿನ ಆ್ಯಡ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನೂ ಮಸಾಲ ಆ್ಯಡ್ ಮಾಡಲ್ಲ. ಇದೊಂಥರ ಮಸಾಲ ಗೀ ರೈಸ್ ಥರ. ಸೊ ಪ್ಲೇನ್ ಗೀ ರೈಸ್ ತಿನ್ನೋ ಬದಲು ಒಂದು ಸ್ವಲ್ಪ ಲೈಟಾಗಿ ಅರಿಶಿನ ಮತ್ತು ಕೊತ್ತಂಬರಿ ಪೌಡರು ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡಿದ್ದೀನಿ ಅಷ್ಟೆ. ಮತ್ತು ಎಕ್ಸ್ಟ್ರಾ ಅಂದರೆ ಒಂದು ಸ್ವಲ್ಪ ಕ್ಯಾರೆಟ್ ಹಾಕಿದ್ದೀನಿ. ಯೂಶ್ವಲಿ ಗೀ ರೈಸಲ್ಲಿ ಬಟಾಣಿ ಬಿಟ್ಟರೆ ಇನ್ನೇನು ಅಂದರೆ ತರಕಾರಿಗಳು ಆ್ಯಡ್ ಮಾಡಲ್ಲ. ಸೊ ಬಟ್ ನಾನಿಲ್ಲಿ ಕ್ಯಾರೆಟ್ ಒಂದು ಆ್ಯಡ್ ಮಾಡಿದ್ದೀನಿ ಎಕ್ಸ್ಟ್ರಾ ಅಷ್ಟೆ. ಈಗ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡೋಣ. ಇದಕ್ಕೊಂದು ಸ್ವಲ್ಪ ಇವಾಗ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಈಗ ಸ್ವಲ್ಪ ಆ್ಯಡ್ ಮಾಡಿರ್ತೀನಿ, ಆಮೇಲೆ ಮಿಕ್ಕಿದ್ದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಈಗ ಮಸಾಲ ಎಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆಗಿದೆ, ನೀವು ನೋಡ್ತಿರ್ಬೋದು. ಈಗ ನಾನು ಇದಕ್ಕೆ ರೈಸ್ ಆ್ಯಡ್ ಮಾಡ್ತೀನಿ. ನಾನು ವಾಶ್ ಮಾಡಿಟ್ಕೊಂಡಿರುವಂಥ ನಾರ್ಮಲ್ ಸೋನಾ ಮಸೂರಿ ರೈಸ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಎರಡು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ಎರಡು ಗ್ಲಾಸ್ ಅಕ್ಕಿಗೆ ಆಲ್ಮೋಸ್ಟ್ ನಾಲ್ಕು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಆ್ಯಡ್ ಮಾಡೋಣ. ಸೊ ಈಗ ನೀರು ಆ್ಯಡ್ ಮಾಡಿದೆ. ಈಗ ಇದಕ್ಕೆ ಲಾಸ್ಟಲ್ಲಿ ಇನ್ನೊಂದ್ಸಲ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಉಪ್ಪು ಒಂದ್ಸಲ ನೋಡಿಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ. ಸೊ ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗ್ಸೋಣ. ಸೊ ಈಗ ಲಿಡ್ ಕ್ಲೋಸ್ ಮಾಡಿದಿದೆ. ಸೊ ಒನ್ ವಿಸಿಲ್ ಆಗಲಿ. ಸೊ ಒನ್ ವಿಸಿಲ್ ಸಾಕು. ಆಗಿದೆ. ಸೊ ಕುಕ್ಕರ್ ಓಪನ್ ಮಾಡೋಣ. ಸೊ ಘೀ ರೈಸ್ ರೆಡಿ ಇದೆ. ಈಗ ಇದಕ್ಕೆ ಪನ್ನೀರ್ ಆ್ಯಡ್ ಮಾಡೋಣ. ಪನ್ನೀರ್ ಮತ್ತು ಈ ಬ್ರೆಡ್ ಕ್ರಮ್ಸ್ ಏನಿತ್ತು ಅದೆರಡನ್ನೂ ಇದಕ್ಕೆ ಆ್ಯಡ್ ಮಾಡೋಣ. ಸೊ ಈಗ ಇದಕ್ಕೆ ಪನ್ನೀರ್ ಆ್ಯಡ್ ಮಾಡಿದ್ದೀನಿ. ಬ್ರೆಡ್ ಕ್ರಮ್ಸು ಮತ್ತು ಆ ಪನ್ ಬ್ರೆಡ್ದು ಏನು ಫ್ರೈ ಮಾಡಿದ್ದೆ ಅದು ಮತ್ತು ಪನ್ನೀರ್ ಎರಡನ್ನೂ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನ ಈಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಪನ್ನೀರ್ ಘೀ ರೈಸ್ ರೆಡಿಯಾಗಿದೆ, ready to serve. So paneer ghee rice ready to serve. So ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿದೆ ಅಂತ.